ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಕಡಕೋಳ ಮಡಿವಾಳಪ್ಪರ ಬರೆದಿರುವಂತಹ ತತ್ವಪದ. ಮಾತಿಗೊಮ್ಮೆ ಶಿವ ಶಿವ ಅಂತ ಹೇಳ್ತಿದಿ, ಶಿವ ಅಲ್ಲದ ವಸ್ತುವಿಗೆ ನೀ ಜೋತು ಬೀಳ್ತಿದಿ. ಹಗಲು ರಾತ್ರಿ ಪುಸ್ತಕ ಹಿಡ್ಕೊಂಡು ಮಜಾ ಮಾಡ್ತಿದಿ, ಬಾಯ್ಲೆರೆ ಹಗಲು ರಾತ್ರಿ ಬ್ರಹ್ಮನ ಬೊಗಳ್ತಿದೆಯೋ ತಮ್ಮ. ಆರು ಶಾಸ್ತ್ರ 18 ಪುರಾಣ ಓದಿ ಹೇಳ್ತಿದಿ, ಕುರಾನ್ ಬೈಬಲ್ ಭಗವದ್ಗೀತೆ ಪಠಣ ಮಾಡ್ತಿದಿ. ಕರ್ಮಣ್ಯವಾಧಿಕಾರಸ್ಥನಂತೆ ಹೇಳ್ತಿದಿ, ಕರ್ಮಣ್ಯವಾಧಿಕಾರಸ್ಥನಂತ ಹೇಳ್ತಿದಿ, ಕೆಲಸ ಬಿಟ್ಟು ಸೋಟ್ನಂಗ ತಿರುಗೇ ತಿರುಗ್ತಿದೆಯೋ ತಮ್ಮ. ಅಲ್ಲಾಹು ಅಕ್ಬರ್ ಅಂತ ನಮಾಜ್ ಮಾಡ್ತಿದಿ, ಅಲ್ಲವಲ್ಲದ ಕೆಲಸ ನೀನು ಮಾಡ್ತಿದಿ. ಹಗಲು ರಾತ್ರಿ ಅಲ್ಲ ಅಲ್ಲ ಎಂದು ಚೀರ್ತಿದಿ, ಚೀರಿ ಚೀರಿ ಕಾಲೇ ಸುಮ್ಮನೆ ಯಾಕೆ ದಣ್ಕೋತಿದೆಯೋ ತಮ್ಮ. ಆಡುವುದೊಂದು ಬ್ಯಾರೆ ತಮ್ಮ, ಮಾಡುವುದೊಂದು ಬ್ಯಾರೆ, ನುಡಿಯುವುದೊಂದು ಬ್ಯಾರೆ ತಮ್ಮ, ನಡೆಯುವುದೊಂದು ಬ್ಯಾರೆ. ಶರಣು ಶರಣಾರ್ಥಿಗಳು.